ರೀ ಒಂದು ಅರ್ಧ ಕಿಲೋ ಸಕ್ರೆ ದಂಟು ಹಾಕ್ತೀನಿ ನೋಡ್ರಿ. ಈಗ ಈ ಡಬ್ಬಿಲೆ ಒಂದು ಡಬ್ಬಿ ಪುಟಾಣಿ ಹಿಟ್ಟು ತೊಗೋಬೇಕ್ರಿ. ಇದಕ್ಕೆ 2 ಸ್ಪೂನು ಗೋಧಿ ಹಿಟ್ಟು ತೊಗೋಬೇಕ್ರಿ. ಅಂದ್ರೆ ಪೇಡಾದಂಗೆ ಆಗುತ್ತೆ. 2 ಸ್ಪೂನ್ ಗೋಧಿ ಹಿಟ್ಟು ತೊಗೊಂಡು ನೋಡ್ರಿ ಅರ್ಧ ಕಿಲೋ ಸಕ್ರೆಗೆ. ಈಗ ಅದ ಡಬ್ಬಿಲೆ ಮತ್ತೆ ಒಂದು ಡಬ್ಬಿ ಸಕ್ರೆ ತೊಗೊಂತೀನಿ ನೋಡ್ರಿ. ಒಂದು ಡಬ್ಬಿ ಹಿಟ್ಟು, ಒಂದು ಡಬ್ಬಿ ಸಕ್ರೆ. ಈಗ ಹಿಂಗೆ ಇರ್ಬೇಕು ನೋಡ್ರಿ, ಅದು ಮ್ಯಾಗ ತುಂಬ ಇರಬಾರ್ದು. ಈಗ ಒಂದು ಡಬ್ಬಿ ಸಕ್ರೆ, ಒಂದು ಡಬ್ಬಿ ಪುಟಾಣಿ ಹಿಟ್ಟು, 2 ಸ್ಪೂನು ಗೋಧಿ ಹಿಟ್ಟು. ಈ ಡಬ್ಬಿಲೆ ಅರ್ಧ ಡಬ್ಬಿ ನೀರು ತೊಗೋಬೇಕು ನೋಡ್ರಿ. ಈಗ ಅರ್ಧ ಡಬ್ಬಿ ಐತಿ ನೋಡ್ರಿ. ಈಗ ಗ್ಯಾಸ್ ಚಾಲು ಮಾಡ್ಬೇಕು. ಈಗ ಒಂದು 2 ಸ್ಪೂನ್ ಗಸಗಸೆ ತೊಗೊಂಡೀವಿ ರೀ, 1 ಸ್ಪೂನು ಏಲಕ್ಕಿ ಪುಡಿ ತೊಗೊಂಡೀವಿ. ಈಗ ಪುಟಾಣಿ ಹಿಟ್ಟಿನ ಅಂಟು ಮಾಡೋದು ಹೆಂಗೆ ಅಂತ ಹೇಳ್ತೀನಿ ರೀ. ಒಂದು ಡಬ್ಬಿ ಸಕ್ರೆ, ಒಂದು ಡಬ್ಬಿ ಹಿಟ್ಟು, ಅರ್ಧ ಡಬ್ಬಿ ನೀರು ಹಾಕ್ಬೇಕು ನೋಡ್ರಿ. ಹಿಂಗೆ ತಿರುಗ್ಬೇಕು ರೀ ಆಣ್ ಬರೋವರೆಗೂ. ಆಣ್ ಜಲ್ದಿ ಬರ್ತೀರಿ, ಅರ್ಧನ ಕೊಟ್ಟಿರ್ತೀವಲ್ಲ ನೀರು. ಹಿಂಗೆ ತಿರುಗ್ಬೇಕು ನೋಡ್ರಿ ಬಿಡ್ಲಾರ್ದಂಗೆ. ಈಗ ಈ ಪರತ್ತಕ್ಕೆ ಎಣ್ಣೆ ಹಚ್ಕೊಂಡು ಇಟ್ಕೋಬೇಕು ನೋಡ್ರಿ ಮೊದ್ಲು ಚಲೋ ಹೊತ್ನ್ಯಾಗ. ಈಗ ಇಂಥದ್ದು ಅಲ್ಯೂಮಿನಿಯಂ ಪರತ್ತನ ತಗೋರಿ, ಅಂದ್ರೆ ನೀಟಾಗಿ ಎದ್ದು ಬಿಡ್ತೀರಿ, ಜಲ್ದಿನ ಆರಿ ಬಿಡ್ತೈತಿ. ಇದಕ್ಕೆ ಅಲ್ಯೂಮಿನಿಯಂ ಪರತ್ತಾದ್ರೆ. ಈ ಸ್ಟೀಲ್ ಅಂತಿರಲ್ಲ, ಜಲ್ದಿ ಆರೋದಿಲ್ಲ. ಈ ಅಲ್ಯೂಮಿನಿಯಂ ಕರ್ ಜಲ್ದಿ ಆರಿ ತಯಾರಾಗ್ಬಿಡ್ತಿಂದಲೇ. ಈಗ ರೀ ಆಣ್ ಬಂತು ನೋಡ್ರಿ. ಈಗ ಇದ್ರಾಗ ಹಾಕಿದ್ದು ಹಿಂಗೆ ತಳದಾಗ ಕುಂದಿರ್ತೈತಿ ನೋಡ್ರಿ. ಇಲ್ಲಿ ಹೆಂಗೆ ಕುಂತೈತಿ ನೋಡ್ರಿ. ಹಿಂಗತೆ ಹಿಂಗೆ ಕುಂತಂದ್ರೆ ಬಂದೈತೆ ಅಂದಂಗೆ. ಇಲ್ಲಿ ತಳದಾಗ ನೀರ್ನ್ಯಾಗ ಕುಂತಾಗ ಕಾಣಿಸುತ್ತಿಲ್ಲ. ಈಗ ಇಲ್ಲಿ ಒಳಗೆ ಕುಂತೈತಿ ನೋಡ್ರಿ. ಇಲ್ಲಿ ನೀಟ್ ಹಾಕಿ ತೋರಿಸ್ತೀನಿ ತೋರ್ರಿ. ಈಗ ರೀ ಇದ್ರೊಳಗೆ ಒಳಗೆ ಕಾಣಿಸುತ್ತೆ ನೋಡ್ರಿ ಅದು. ಹಂಗತೆ ಕುಂತಂದ್ರೆ ಬಂದೈತೆ ಆಣಂದಂಗೆ. ಇಲ್ಲ ಇನ್ನೊಂದು ಮಾರ್ಗ ತೋರಿಸ್ತೀನಿ. ಹಿಂಗೆ ಕೈಲೇ ಹಿಡಿತೀವಿ ನೋಡ್ರಿ. ಈಗ ಸುಡುತ್ರಿ ಅದು. ಈಗ ಈಗ ಹಿಂಗೆ ಒಂದು ಎಳೆ ಬರ್ಬೇಕು ನೋಡ್ರಿ, ಕಟ್ ಆಗಬಾರ್ದು ಅದು ಎಳೆ. ಹಿಂಗೆ ಒಂದು ದಾರ ಐತಿ ಇದಕ್ಕೆ. ಈಗ ಕಟ್ ಆಗೋದು ನೋಡ್ರಿ. ಹಿಂಗೆ ನೋಡುದು. ಈಗ ಗ್ಯಾಸ್ ಬಂದ್ ಮಾಡಿಬಿಡುದ್ರಿ. ಮಾಡ್ಕೇಶ ತಳಗಿಟ್ಟು ಕಲ್ಸದ್ರಿ. ಈಗ ಈಗ ಕಲಿಸ್ತೀನಿ ನೋಡ್ರಿ ಪುಟಾಣಿ ಹಿಟ್ಟು ಹಾಕಿ. ಸ್ವಲ್ಪ ಸ್ವಲ್ಪ ಹಾಕಿ ಕಲಿಸ್ಬೇಕ್ರೆ, ನೋಡ್ಬೇಕ್ರಿ ಹಂಗೆ ಏಟು ಹಿಡಿತೈತಂತೆ. ಪುಟಾಣಿ ಹಿಟ್ಟಿನ ಅಂಟು ನೋಡ್ರಿ. ಒಂದು ಡಬ್ಬಿ ಪುಟಾಣಿ ಹಿಟ್ರೆ ಒಂದು ಡಬ್ಬಿ ಸಕ್ರೆ, ಅರ್ಧ ಡಬ್ಬಿ ನೀರು, 2 ಸ್ಪೂನ್ ಗೋಧಿ ಹಿಟ್ಟು. ಗೋಧಿ ಹಿಟ್ಟು ಹಾಕ್ತೀವಲ್ರಿ, ಪೇಡ ಪೇಡದಂಗೆ ಆಗುತ್ತೆ ಅದು. ಭಾಳ ಚಲೋ ಆಗುತ್ತೆ ನೋಡಿರಿ 2 ಸ್ಪೂನ್ ಗೋಧಿ ಹಿಟ್ಟಿಗೆ. ಅದನ್ನ ಹಿಟ್ಟಿನಾಗ ಹಾಕಿ ಕಲಿಸ್ಬಿಟ್ಟಿನಿ ರೀ ಅದು 2 ಸ್ಪೂನ್ ಗೋಧಿ ಹಿಟ್ಟು. ಇಷ್ಟು ಹಿಡಿತೈತೆ ನೋಡ್ರಿ ಹಿಟ್ಟು. ಈಗ ಪೂರ್ತಿ ಹಿಡಿತು ನೋಡ್ರಿ. ಬರಬ್ಬರಿ ತೊಗೊಂಡ್ರೆ ಅಂದ್ರೆ ಬರಬ್ಬರಿ ಬಂದ್ಬಿಡ್ತ್ರಿ. ಅಂದಾಜು ಮ್ಯಾಗ ತೊಗೋಬಾರ್ದ್ರಿ ಅದು. ಯಾವಾಗಲೂ ಕಲಿಸ್ತೀವಲ್ಲ ಹಿಂಗೆ ಹಿಡ್ಕೋಬೇಕ್ರಿ ಚಮಚೆ ಹಿಂಗತೆ, ಅಂದ್ರೆ ಚಲೋತ್ನಾಗ ಕಲಿತೈತಿ ಇದು, ಕಲ್ಸಕ್ಕೆ ಆಗುತ್ತೆ. ಈಗ ಈ ಪರಾತಕ್ಕೆ ಮೊದ್ಲು ಎಣ್ಣೆ ಹಚ್ಚಿಟ್ಟಿನ್ರೆ, ಈ ಸುರಿ ಬಿಡುದು ಇದಕ್ಕೆ ಇಟ್ಟು. ಕೈ ಜಾರ್ತು ಸ್ವಲ್ಪ. ಈಗ ಏಲಕ್ಕಿ ಪುಡಿ ಮ್ಯಾಗ ಉದುರ್ಸನ್ರಿ ಅಂದ್ರೆ ಚಲೋ ಆಗುತ್ತೆ. ಇದಕ್ಕೆ ಗಸಗಸಿ ಹಾಕನ್ರಿ ಹಿಂಗತೆ. ಈಗ ಆತು, ಒಂದು ಸ್ವಲ್ಪ ಹಿಂಗೆ ಹಾಕಿ ಹಿಂಗೆ ಬಡಿಬೇಕ್ರಿ, ಅಂದ್ರೆ ಚಲೋ ಹೊತ್ನ್ಯಾಗ ಅಂಟ್ಕೊಂತೈತಿ ಏಲಕ್ಕಿ ಪುಡಿ ಗಸಗಸಿ ಎಲ್ಲ. ಈಗ ಆತು ನೋಡ್ರಿ, ಪುಟಾಣಿ ಹಿಟ್ಟಿನ ಅಂಟು ತಯಾರಾತು ನೋಡ್ರಿ. ಈಗ ಕಟ್ ಮಾಡೋದು ಹೇಳ್ತ ನೋಡ್ರಿ, ಕಟ್ ಮಾಡಿ ಆರೈತೆ ನೋಡ್ರಿ ಅಗಳೇ. ಈಗ ಚಲೋ ಆಗೈತೆ ನೋಡಿ. ಈಗ ಹಿಂಗೆ ಕಟ್ ಮಾಡ್ಬೇಕು ನೋಡ್ರಿ.
ಈಗ ಇನ್ನೊಂದು ಸ್ವಲ್ಪ ಬೆಚ್ಚಗೈತ್ರಿ, ಭಾಳ ಇಲ್ಲ. ಒಂದು ಪೀಸ್ ತೆಗೆದು ತೋರಿಸ್ಬೇಕಂತ ನಿಮ್ಗೆ. ಈಗ ಈಗ ನೋಡಿರಿ, ಎಷ್ಟು ಮಸ್ತ್ ಬಂದೈತೆ ನೋಡಿರಿ. ಪುಟಾಣಿ ಹಿಟ್ಟು, ಗೋಧಿ ಹಿಟ್ಟಿನ ಅಂಟು ಇಷ್ಟು ದಪ್ಪ ಹಾಕ್ಬೇಕು ನೋಡಿರಿ, ಮಸ್ತ್ ಆಗೈತೆ ನೋಡಿ. ನೀವು.